ಈಗ ತಮಗೆಲ್ಲ ಗೊತ್ತಾಗಿದೆ, ನಾವು ಎಪ್ಪತ್ತ ಎಂಟು ವರ್ಷದ ಹಳೆಯ ಕಟ್ಟಡ ತುಮಕೂರಿನ ಆಸ್ಪತ್ರೆ. ಈ ಆಧುನಿಕತೆಗೆ ಅದು ಒಂದು ಆಧುನಿಕತೆಗೆ ಹೊಂದ್ಕೊಳ್ತಾ ಇಲ್ಲ, ಎರಡನೇದು ಶಿಥಿಲವಾಗಿದೆ. ಆ ಕಟ್ಟಡದಲ್ಲಿ ಶೌಚಾಲಯಗಳಿರ್ಬೋದು, ಆಪರೇಷನ್ ಥಿಯೇಟರ್ಸ್ ಇರ್ಬೋದು, ವಿಶೇಷವಾದಂಥ ತುರ್ತು ನಿಗಾ ಘಟಕ ಇರ್ಬೋದು, ಇವೆಲ್ಲ ಶಿಥಿಲವಾಗಿದ್ದಾವೆ. ಅದಕ್ಕಾಗಿ ನಾವು ಸರ್ಕಾರದಲ್ಲಿ ಸುಮಾರು ನೂರ ಮೂವತ್ತು ಕೋಟಿ ರೂಪಾಯಿ ಅಂದಾಜಿನಲ್ಲಿ ಈ ಹಳೆಯ ಕಟ್ಟಡವನ್ನು ಒಡೆದು ಹಾಕಿ ಅದೇ ಜಾಗದಲ್ಲಿ ನೂರ ಮೂವತ್ತು ಕೋಟಿ ಹಣ ಖರ್ಚು ಮಾಡಿ ಆಧುನಿಕವಾದಂಥ ಒಂದು ಆಸ್ಪತ್ರೆಯನ್ನು ಸುಮಾರು ಮುನ್ನೂರು ಬೆಡ್ಡಿಗೆ ಕಟ್ಟ ಕಟ್ಟೋದಕ್ಕೆ ಅಡಿಗಲ್ಲನ್ನು ಮಾನ್ಯ ಮುಖ್ಯಮಂತ್ರಿಗಳು ಹಾಕೋಗಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುತ್ತೆ ಹಣ. ಯಾಕೆಂದರೆ ನಾವು ಬರೀ ಕಟ್ಟಡ ಕಟ್ಟಿದರೆ ಆಗೋದಿಲ್ಲ, ಅದಕ್ಕೆ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕಬೇಕಾಗುತ್ತೆ. ಅದಕ್ಕೆ ಪ್ರತ್ಯೇಕವಾಗಿ ಯಾವ ರೀತಿಯಲ್ಲಿ ಕ್ಯಾನ್ಸರ್ ಆಸ್ಪತ್ರೆಗೆ ಈಗ ಎಕ್ವಿಪ್ಮೆಂಟ್ಸಿಗೆ ಹಣ ಕೊಟ್ಟಿದ್ದಾರೆ, ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಆ ಆಸ್ಪತ್ರೆಗೂ ಕೂಡ ಎಕ್ವಿಪ್ಮೆಂಟ್ಸಿಗೆ ಪ್ರತ್ಯೇಕವಾಗಿ ಹಣ ಕೊಡ್ತಾರೆ. ಸೊ ಹಾಗಾಗಿ ನೂರ ಮೂವತ್ತೊಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಆಸ್ಪತ್ರೆಯನ್ನು ಕಟ್ತೇವೆ. ಅದಕ್ಕೆ K M E R C ಅಂದರೆ ರಾಜ್ಯದಲ್ಲಿ ಮೈನಿಂಗಿಗೆ ಏನು ಸೆಸ್ ಕಲೆಕ್ಟ್ ಮಾಡ್ತಾರೆ, ಆ ಹಣದಲ್ಲಿ ಈ ಈ ಈ ಹಣ ನಮಗೆ ಕೊಟ್ಟಿದ್ದಾರೆ. ಈಗಾಗಲೇ ಮುನ್ನೂರು ನಾನ್ನೂರು ಕೋಟಿ ರೂಪಾಯಿವರೆಗೂ ಗುಬ್ಬಿ, ತಿಪಟೂರು, ಚಿಕ್ಕನಾಯಕನಹಳ್ಳಿ ಈ ಮೂರು ತಾಲೂಕಿನಲ್ಲಿ ಆಸ್ಪತ್ರೆಗೆ ಕಟ್ಟಡ ಕಟ್ಟೋದಕ್ಕೆ, ರಸ್ತೆಗಳನ್ನು ಮಾಡೋದಕ್ಕೆ, ಗಿಡ ಮರಗಳನ್ನು, ಪರಿಸರವನ್ನು ಇನ್ನು, ಯಾಕೆಂದರೆ ಅಲ್ಲೆಲ್ಲ ಆ ಮೈನಿಂಗ್ ಮಾಡುವಾಗ ಡಸ್ಟು ಅದೆಲ್ಲ ಬಂದು ಹಾಳಾಗಿರೋದನ್ನು ಪರಿಸರವನ್ನು ಮತ್ತೆ ವೃದ್ಧಿ ಮಾಡೋದಕ್ಕೆ ಈಗಾಗಲೇ ನಾನ್ನೂರು ಕೋಟಿ ರೂಪಾಯಿ ಹೆಚ್ಚು ಹಣವನ್ನು ನಾವು ಕೊಟ್ಟಿದ್ದೇವೆ. ಕೆಲಸಗಳು ನಡೀತಾ ಇದ್ದಾವೆ.